ಭಾಳಷ್ಟು ಡಿಸ್ಟಿಕ್ಕಲ್ಲಿ ವಕ್ಫ್ ಸಮಸ್ಯೆಗಳಿದೆ, ಭಾಳಷ್ಟು ಖಾತೆಗಳು ಆಗಿಲ್ಲ, ಭಾಳಷ್ಟು ಎನ್ಕರೇಜ್ಮೆಂಟ್ ಇತ್ತು. ಆ ಟ್ರಯಲ್ ಬೇಸಿಕಲ್ಲಿ ಬೆಳಗಾಮಲ್ಲಿ ನಾವು ವಕ್ಫ್ ಅದಾಲತ್ ಅಂತ ಮಾಡಿದ್ವಿ. ಅದಲ್ಲಿ ನಮ್ಗೆ ಎಪ್ಪತ್ತು ಪರ್ಸೆಂಟ್ ಸಮಸ್ಯೆನ ಬಗೆಹರಿದು. ಆ ಕಾರಣಕ್ಕೆ ಎಲ್ಲ ಡಿಸ್ಟಿಕ್ಕಲ್ಲಿ ನಾವು ವಕ್ಫ್ ಅದಾಲತ್ ಅಂತ ತೀರ್ಮಾನ ಮಾಡಿ ಇವತ್ತು ಬೀದರಿಂದ ಚಾಲನೆ ಕೊಟ್ಟಿದ್ದೇವೆ. ಇದು ವಕ್ಫ್ ಆಸ್ತಿ ಸರ್ಕಾರ ಕೊಟ್ಟಿದ್ದಿಲ್ಲ, ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದ ಆಸ್ತಿ ಅಲ್ಲ, ಇದು ಕೊಟ್ಟಿರೋದು ದಾನಿಗಳು. ಯತ್ನಾಳ್ ಅವರು ಮೊದಲೇ ಅರ್ಥ ಮಾಡ್ಕೊಳ್ಬೇಕು, ಇದು ಸರ್ಕಾರ ಕೊಟ್ಟಿದ್ರೆ ಸರ್ಕಾರ ವಾಪಸ್ ತಗೊಳ್ಳೋದು ಪ್ರಾವಿಷನ್ ಇದೆ.
ಇವ್ರ ತಂದೆ ಆಸ್ತಿನ ಅಂತ ಕೇಳ್ತಾರ ಅವರು. ಹಾ.
ಕೇಳ್ರಿ, ನಾನು ಹೇಳೋದು ಕೇಳ್ಬೇಕು ನೀವು. ಇದು ಸ್ವಂತ, ಇದು ಯಾವ್ದಾದ್ರು ಸರ್ಕಾರ ಕೊಟ್ಟಿದ್ರೆ ಸರ್ಕಾರಕ್ಕೆ ವಾಪಸ್ ತಗೊಳ್ಳೋದು ಅವ್ರಿಗೆ ಪ್ರಾವಿಷನ್ ಇದೆ. ಇದು ಸರ್ಕಾರ ಏನು ಕೊಟ್ಟಿಲ್ಲ, ಇದು ದಾನಿಗಳು ಕೊಟ್ಟಿರೋದು. ದಾನಿಗಳು ಸಮಾಜಕ್ಕೆ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ದಾನಿಗಳು ಕೊಟ್ಟಿರೋದು. ಎಲ್ಲ ಒಟ್ಟಾಗಿ ಸೇರಿ ಎಷ್ಟು ಹೇಳಿ, ಮೂವತ್ತು ಏಳು ಸಾವಿರ ಎಕರೆ ನಮ್ಮ ರಾಜ್ಯದಲ್ಲಿರೋದು. ಅದಲ್ಲಿ ನಾಲ್ಕು ನಾಲ್ಕು ಸಾವಿರದ ಐನೂರ ಎಪ್ಪತ್ತು ಎಕರೆ ಎಂಕ್ರೋಚ್ಮೆಂಟ್ ಆಗಿದೆ ಇಡೀ ರಾಜ್ಯದಲ್ಲಿ. ಆ ಕಾರಣಕ್ಕೇನೆ ನಾವು ಇದು ವಕ್ಫ್ ಅದಾಲತ್ ಮಾಡ್ತಾ ಇರೋದು, ನಮ್ಮ ಆಸ್ತಿ ಹೋಗಿರೋದು. ಯತ್ನಾಳ್ ಅವ್ರು ಯತ್ನಾಳ್ ಅವ್ರಿಗೆ ಭಾಳ ಕಾನೂನು ಗೊತ್ತಿದೆ ಅಂತ ತಿಳ್ಕೊಂಡಿದೆ, ಭಾಳ ಬುದ್ಧಿವಂತರು ಅಂತ ತಿಳ್ಕೊಂಡಿದೆ. ಈ ವಕ್ಫ್ ಆ್ಯಕ್ಟ್ ಮಾಡಿದ್ಯಾರು ಹೇಳಿ? ನೈ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ನೆಹರು ಇರುವಾಗ ವಕ್ಫ್ ಆ್ಯಕ್ಟ್ ಆಗಿದೆ. ಇದು ದಾನಿಗಳು ಕೊಟ್ಟಿರೋದು ಆಸ್ತಿ, ಯಾವ ಸರ್ಕಾರ ಕೊಟ್ಟಿದ್ದ ಆಸ್ತಿ ಅಲ್ಲ. ಯತ್ನಾಳ್ ಅವರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಎತ್ತ ಪತ್ರ ಬರ್ದ ಸರ್ ಈಗ ಅವರು ಪ್ರಧಾನಿಗೆ, ವಕ್ಫ್ ಬೋರ್ಡ್ನೇ ರದ್ದು ಮಾಡಿ ಅಂತ.
ಯಾರು ಪತ್ರ ಬರೆದ್ರು ರೀ, ಹೆಂಗ್ ರದ್ದು ಮಾಡೋಕ್ಕಾಗ್ತದೆ? ಹೆಂಗ್ ಸಾಧ್ಯ ರದ್ದು ಮಾಡೋಕ್ಕಾಗ್ತದೆ? ಯಾವ ಕಾರಣಕ್ಕೆ ರದ್ದು ಮಾಡ್ತಾರೆ? ಈಗ ಸರ್ಕಾರ ಕೊಟ್ಟಿದ್ರೆ ಜಾಗ ವಾಪಸ್ ಕೇಳೋದ್ರಲ್ಲಿ ನಾನು ಅರ್ಥ ಇದೆ ಅದಲ್ಲಿ. ಇದು ದಾನಿಗಳು ಕೊಟ್ಟಿರೋದು ಯಾರೋ, ಅವರು ರಿಲೇಷನ್ ಇದ್ದೂ ಪಾಪ ಅವ್ರ ಹೆಂಡತಿ ಕಡೆಯವ್ರು ಇರ್ತಾರೆ, ತಂದೆ ಕಡೆಯವ್ರು ಇರ್ತಾರೆ, ಅದೆಲ್ಲ ಇದ್ದೂ ನಮ್ಮ ದಾನ ಮಾಡಿರೋದು, ವಕ್ಫ್ ಬೋರ್ಡ್ಗೆ ಡೊನೇಟ್ ಮಾಡಿರೋದು. ಏನಕ್ಕಂದರೆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಕೊಡುವಾಗ ಏನು ಮಾಡ್ತಾರೆ, ಕಂಡೀಷನ್ ಹಾಕ್ತಾರೆ. ವಕ್ಫ್ ಯಾರಿಗಾನ ಕೊಡಬೇಕಾದ್ರೆ ಅವರು ದಾನಿಗಳು ಯಾರು ಕೊಟ್ಟಿದ್ದಾರೆ ಆ ಕಂಡೀಷನ್ ಹಾಕ್ತಾರೆ, ಯಾವ ಪರ್ಪಸ್ಗೆ ನಾವು ಯೂಸ್ ಮಾಡಬೇಕಂತ. ಎಜುಕೇಷನ್ ಪರ್ಪಸ್ ಯೂಸ್ ಮಾಡಬೇಕು, ಮ ಖಬರಸ್ಥಾನ್ಗೆ ಯೂಸ್ ಮಾಡಬೇಕು, ಮ ಈದ್ಗಾ ಮೈದಾನ್ಗೆ ಯೂಸ್ ಮಾಡಬೇಕು, ಮಸೀದಿಗೆ ಕೊಡಬೇಕಂತ ಆ ದಾನಿಗಳು ವಕ್ಫ್ ಮಾಡುವಾಗ ಕಂಡೀಷನ್ ಹಾಕ್ತಾರೆ, ಇಂಥದಕ್ಕೆ ಯೂಸ್ ಮಾಡಬೇಕಂತ.